Hello friends, ನಮಸ್ಕಾರ ಎಲ್ರಿಗೂ. ಮತ್ತೊಂದು ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸೊ ನಾನು ಮತ್ತೆ ವ್ಲಾಗ್ monday ಸೋಮವಾರದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈಗೇನೆಂದರೆ monday ವ್ಲಾಗ್ ಅಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಡ್ಯೂಟಿಗೆಲ್ಲ ಹೋಗಬೇಕಾಗಿರುತ್ತೆ. ಬಟ್ ಈಗ ಈ ಲಾ ಒಂದು ಫಿಫ್ಟೀನ್ತ್ ಅಂದರೆ ಡಿಸೆಂಬರ್ ಸಿಕ್ಸ್ಟೀನ್ತಿಂದ ಏನು ಮಾಡಿದ್ದಾರೆ, ನಮ್ಮ ಕಂಪ್ನಿಯಲ್ಲಿ ಶಿಫ್ಟ್ ವೈಸ್ ಮಾಡಿದ್ದಾರೆ. So first shift second shift ಅಂತ ಹೇಳಿ ಮಾಡಿದ್ದಾರೆ. ಸೊ ಹಾಗಾಗಿ ನನಗೆ ಸೆಕೆಂಡ್ ಶಿಫ್ಟು ಡ್ಯೂಟಿ ಇರುತ್ತೆ, ಫಸ್ಟ್ ಶಿಫ್ಟಲ್ಲಿ ಇರಲ್ಲ. First shift morning shift five thirty to ಸೆ ಟೂ ಓ ಕ್ಲಾಕ್ ಇರುತ್ತೆ first shift. So second shift ಅಂದರೆ ಮಧ್ಯಾಹ್ನ ಟೂ ಓ ಕ್ಲಾಕಿಂದ ಸಂಜೆ ನೈಟು ಟೆನ್ ಓ ಕ್ಲಾಕ್ವರೆಗೂ ಇರುತ್ತೆ. ಸೊ ಪಿಕಪ್ಪು ಡ್ರಾಪ್ ಎಲ್ಲ ಕಂಪ್ನಿ ಕಡೆಯಿಂದನೇ ಇರುತ್ತೆ. ಸೊ ಹಾಗಾಗಿ ನಾನು ಕೂಡ ಓಕೆ ಅಂತ ಹೇಳಿ ಸೆಕೆಂಡ್ ಶಿಫ್ಟ್ಗೆ ಹಾಕಿಸ್ಕೊಂಡಿದ್ದೀನಿ. ಸೊ ಅಂದರೆ ವೀಕ್ಲಿ ವೈಸ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಇದು ಫಸ್ಟ್ ವೀಕು ಶಿಫ್ಟ್ ಮಾಡಿರೋದ್ರಿಂದ ಸೊ ನನಗೆ ಸೆಕೆಂಡ್ ಶಿಫ್ಟಿಗೆ ಹಾಕಿದ್ದಾರೆ. ಸೊ ನೋಡೋಣ ಹೇಗೋಗುತ್ತೆ. One week first shift, one week second shift ಇರುತ್ತೆ. ಸೊ ಈಗ ಫಸ್ಟಿಗೆ ನನಗೆ ಸೆಕೆಂಡ್ ಶಿಫ್ಟಿಗೆ ಹಾಕಿದ್ದಾರೆ. ಸೊ ಹಾಗಾಗಿ ಇವತ್ತು monday ಅಲ್ವಾ, ಸ್ವಲ್ಪ ದೇವ್ರ ಪಾತ್ರೆನೆಲ್ಲ ತೊಳ್ಕೊಳ್ಳೋಣ, ದೇವರು ಸಾಮಾನೇನಿದೆ ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ನಾನು ತುಂಬ ಯಾವಾಗ ಕಾರ್ತಿಕ್ ಮಾಸದಲ್ಲಿ ತೊಳೆದಿದ್ದು, ನನಗೆ ಟೈಮ್ ಸಿಗದಿರೋ ಕಾರಣ ನಾನು ವಾಶ್ ಮಾಡ್ಕೊಂಡಿರಲಿಲ್ಲ, ಹಾಗೆ ಡೀಪ್ ಕ್ಲೀನು ಮಾಡಿರಲಿಲ್ಲ. ಸೊ ಇವತ್ತು ಡೀಪ್ ಕ್ಲೀನೆಲ್ಲ ಏನೂ ಮಾಡ್ತಾಯಿಲ್ಲ, ಜಸ್ಟ್ ದೇವ್ರ ಪಾತ್ರೆಗಳು ಮತ್ತು ಕಳಸ ಸೊ ಇದನ್ನು ಹಾಗೆ ವಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಟೈಮು ಕಡಿಮೆ ಇದ್ದಿದ್ದರಿಂದ, ಅಂದರೆ ಸೆಕೆಂಡ್ ಶಿಫ್ಟ್ ಆದರೂ ಕೂಡ ನಾನು ನೈಟು ಡಿನ್ನರ್ಗೆಲ್ಲ ನಾನು ರೆಡಿ ಮಾಡಿಟ್ಟು ಹೋಗಬೇಕು. ಮತ್ತು ಬೆಳಗ್ಗೆ ತಿಂಡಿಗೆ ನಾನು ದೋಸೆ ಮಾಡಿದ್ದೆ. ಸೊ ದೋಸೆ ನನ್ನ ಹಾಕಿ ನನ್ನ ಮಗನಿಗೆ ಬಾಕ್ಸೆಲ್ಲ ಕಟ್ಬಿಟ್ಟು ಕಳಿಸ್ದೆ. ಸೊ ಅವನು ಅವನೆಲ್ಲ ಸ್ಕೂಲೆಲ್ಲ ಓದ್ ಹೋಗಾದ್ಮೇಲೆ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನನ್ನ ಮಗ ಸ್ಕೂಲ್ಗೆಲ್ಲ ಹೋಗಾಗ ಆದಮೇಲೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ತೊಳೆದು ನಾನು ಸ್ನಾನ ಮಾಡಿ ಬಂದು ಈಗ ದೇವ್ರ ಪಾತ್ರೆನೆಲ್ಲ ತೊಳ್ಕೊತಾ ಇದ್ದೀನಿ. ಸೊ ಏನಂದರೆ ನನಗೆ ಇಷ್ಟು ದಿನ ಪೂಜೆ ಮಾಡೋಕ್ಕೆ ಅವಕಾಶನೇ ಸಿಗ್ತಾ ಇರಲಿಲ್ಲ. ಸೊ ಟೈಮು ಕೂಡ ಸಿಗ್ತಾ ಇರಲಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ನಾನು ಮನೆ ಬಿಡಬೇಕಾಗಿರತ್ತೆ. ಸ್ವಲ್ಪ ಮಿಸ್ ಆಯಿತು ಅಂದ್ರೂ ಕ್ಯಾಬ್ ಮಿಸ್ ಆಗುತ್ತೆ. ಕಂಪ್ನಿ ಕಡೆಯಿಂದನೇ ಕ್ಯಾಬು ಇರೋದ್ರಿಂದ, ಪಿಕಪ್ಪು ಡ್ರಾಪ್ ಕಂಪ್ನಿ ಕಡೆಯಿಂದನೇ ಕೊಡೋದ್ರಿಂದ, ಸೊ ಆ ಟೈಮಿಗೆ ಕರೆಕ್ಟಾಗಿ ನಾನು ಕ್ಯಾಬ್ನ ಕ್ಯಾಚ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನನಗೆ ಬೆಳಗ್ಗೆಲಿ ಟೈಮ್ ಸಿಗ್ತಾ ಇರಲಿಲ್ಲ ಪೂಜೆ ಮಾಡೋಕ್ಕೆ. ಹಾಗಾಗಿ ಇವತ್ತು ಪೂಜೆನಾದರೂ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಆದರೂ ಕೊನೆಗೂ ಇವತ್ತು ಕೂಡ ಯಜಮಾನ್ರೇ ಪೂಜೆ ಮಾಡಿದ್ರು. ಸೊ ನಾನು ಲಾಸ್ಟಲ್ಲಿ ಹಾಗೆ ಕೈ ಮುಕ್ಕೊಂಡು ಬಂದೆ. ಏಕೆಂದರೆ ಕೆಲವೊಂದು ಸಲ ಟೈಮೇ ಸಾಕಾಗಲ್ಲ, ಎಷ್ಟು ಟೈಮ್ ಇದ್ದರೂ ಸಾಕಾಗಲ್ಲ, ಹಾಗ ಹಾಗಾಗ್ಬಿಡುತ್ತೆ. ಸೊ ಇವತ್ತು ಹಾಗೆ ಆಯಿತು first day shift wise. So ಇವಾಗ ನಾನು ದೇವ್ರ ಪಾತ್ರೆನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅಲ್ಲಿ ಯಜಮಾನ್ರು ದೇವ್ರ ಮನೆಗೆ ಹೂವೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನಾನು ಬೇಗ ಬೇಗ ಅವ್ರಿಗೆ ವಾಶ್ ಮಾಡಿ ಕೊಟ್ಬಿಟ್ರೆ ಅವರು ಪೂಜೆ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಮಧ್ಯಾಹ್ನ ಅಡುಗೆ ಕೂಡ ಮಾಡಬೇಕು. ಮಧ್ಯಾಹ್ನ ಮತ್ತು ನೈಟು ಡಿನ್ನರ್ಗೆ ಅಡುಗೆ ಕೂಡ ಮಾಡಬೇಕು. ಸೊ ಇವತ್ತು ನಾನು ಸ್ವಲ್ಪ ಕಾಳಿತ್ತು, ಅವರೆಕಾಯಿ ಅಂದರೆ ಇದ್ಕಿತ್ತ ಬೇಳೆ ಸಾಂಬಾರು ಮಾಡೋಣ ಅಂಥೇಳಿ ಇದಕ್ಸಿ ಕೊಟ್ಟರು ಯಜ ಅವರು ಅದನ್ನು ಕೂಡ ಯಜಮಾನ್ರೇ ಇದಕ್ಸಿ ಕೊಟ್ಟರು ಕಾಳನ್ನು. ಸೊ ಆ ಮಧ್ಯಾಹ್ನಕ್ಕೆ ಆ ಸಾಂಬಾರು ಮಾಡೋಣ ಅಂಥೇಳಿ ಈಗ ಬೆಳಗ್ಗೆ ಟಿಫನಿಗೆ ದೋಸೆ ಮಾಡಿದ್ದೆ. ಸೊ ದೋಸೆಗೆ ನಾನು ಸ್ಪೆಷಲ್ ಅಂತ ಏನೂ ಮಾಡಲಿಲ್ಲ, ಏಕೆಂದರೆ ಬೇಳೆ ಸಾರಿತ್ತು. ಸೊ ಬೇಳೆ ಸಾರು ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಇಷ್ಟಪಡ್ತಾರೆ. ಸೊ ಅದಕ್ಕೆ ದೋಸೆಗೆ ಸಪ್ರೇಟಾಗಿ ನಾನು ಏನಾದ್ರು ಪಲ್ಯ ಮಾಡಬೇಕು, ಚಟ್ನಿ ಮಾಡಬೇಕು, ಅದೆಲ್ಲ ಯಾವ ಟೆನ್ಷನ್ನು ಇರಲ್ಲ ನನಗೆ. ಸಾಂಬಾರು ಏನಾದರೂ ಇದ್ಬಿಟ್ರೆ ಪಾಪ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೋತಾರೆ. ನನ್ನ ಮಗ ಆಗ್ಬೋದು ಮತ್ತು ಯಜಮಾನ್ರಾಗ್ಬೋದು, ಸಾಂಬಾರು ಜೊತೆನೇ ತಿನ್ಕೋತಾರೆ ದೋಸೆ, ರೊಟ್ಟಿ, ಚಪಾತಿ ಎಲ್ಲ. ಸೊ ಹಾಗಾಗಿ ನಾನು ಯಾವುದೇ ಥರ ಪಲ್ಯ ಆಗಲಿ ಚಟ್ನಿ ಆಗಲಿ ಏನೂ ಮಾಡಿರಲಿಲ್ಲ. ಸೊ ಸಾಂಬಾರು ಏನಿತ್ತು ಬೇಳೆ ಸಾಂಬಾರು, ಸೊ ಅದೇ ಸಾಂಬಾರಿಗೆ ದೋಸೆ ಹಾಕ್ಕೊಂಡು ಹಾಕಿ ಕೊಟ್ಟೆ. ಸೊ ನಾನು ಕೂಡ ಬೆಳಗ್ಗೆ ತಿಂಡಿ ಎಲ್ಲ ತಿಂದ್ಕೊಂಡು ನಾನು ಕೂಡ ದೋಸೆ ಹಾಕ್ಕೊಂಡು ತಿಂದ್ಕೊಂಡು ಆ ನಂತರ ಬೇರೆ ಕೆಲಸಗಳನ್ನು ಶುರು ಮಾಡಿಕೊಂಡೆ. ಹಾಗೇ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಇನ್ನೊಂದು ಇನ್ನಷ್ಟು ಒಳ್ಳೆ ಒಳ್ಳೆ ವ್ಲಾಗ್ ಜೊತೆ ನಾನು ನಿಮ್ಮ ನಿಮ್ಮ ಜೊತೆ ಭೇಟಿ ಮಾಡ್ತೀನಿ. ಸೊ ಹಾಗೆ ವ್ಲಾಗ್ನ ನಾನು daily ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ, ಮಾಡ್ಕೊಳ್ತೀನಿ. ಬಟ್ ಕೆಲವೊಂದು ಸಲ ಆಗಲ್ಲ, ಟೈಮ್ ಮ್ಯಾನೇಜ್ ಆಗಲ್ಲ. ಸೊ ಹಾಗಾಗಿ ನೈಟು ಲೇಟಾಗಿ ಬರೋದ್ರಿಂದ ಟೈಮು ಸಿಗಲ್ಲ. ಈಗ ಎಲ್ಲ ಆಯಿತು. ಸೊ ನಾ ಯಜಮಾನ್ರಿಗೂ ತಿಂಡಿ ಎಲ್ಲ ಹಾಕ್ಕೊಟ್ಟೆ. ಅವರು ಪೂಜೆ ಎಲ್ಲ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಅವರು ಡ್ಯೂಟಿಗೆ ಹೊರಟರು. ಸೊ ಅದಾದಮೇಲೆ ನಾನು ಫಸ್ಟು ಪೂಜೆ ಮಾಡಿಬಿಟ್ಟು ಆನಂತರ ತಿಂಡಿ ತಿನ್ನೋಣ ಅಂಥೇಳಿ ಈಗ ಪೂಜೆ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಏನಂದರೆ ನಮ್ಮದು ಮೆಡಿಕಲ್ ಡಿವೈಸ್ ಕಂಪನಿ ಆಗಿರೋದ್ರಿಂದ ಸೊ ನನಗೆ ಸರಿಯಾಗಿ ಪೂಜೆ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿ ಕಂಪ್ನಿಯಲ್ಲಿ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತುಂಬ ಇದೆ. ಯಾಕಂದರೆ ನಾವು ಅಲ್ಲಿ ಪ್ರೊಡಕ್ಷನ್ ಒಳಗಡೆ ಕೆಲಸ ಮಾಡೋದ್ರಿಂದ ಅಲ್ಲಿ ಒಂದು ಕುಂಕುಮ ಆಗಲಿ ಅರ್ಶಿನ ಆಗಲಿ ಯಾವುದು ಕೂಡ ಕೈಯಲ್ಲಿ ಮಾರ್ಕ್ಸ್ ಇರಬಾರ್ದು, ಕಲೆ ಇರಬಾರ್ದು. ಆ ಥರ ಒಂದು ಫುಲ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತುಂಬಾ ಇದೆ ನಮ್ಮ ಕಂಪ್ನಿಯಲ್ಲಿ. ಆ ಭಯಕ್ಕೋಸ್ಕರ ನನ್ನ ಕೈಯಲ್ಲಿ ತುಂಬ, ನನ್ನ ಬಾಡಿ ತುಂಬ ಹೀಟ್ ಇರೋದ್ರಿಂದ ಸೊ ನನ್ನ ಕೈಯಲ್ಲಿ ತುಂಬ ಬೇಗ ಹೋಗೋಲ್ಲ. ಕುಂಕುಮ ಕಲೆ ಆಗಲಿ ಅರ್ಶಿಣದ ಕಲೆ ಆಗಲಿ ಬೇಗ ಹೋಗಲ್ಲ. ಹಾಗಾಗಿ ಅದು ಒಂದಕ್ಕೆ ನಾನು ಭಯಪಟ್ಟು ನಾನು ಪೂಜೆ ಮಾಡೋದಕ್ಕೆ ಸ್ವಲ್ಪ ಭಯ ಪಡ್ತೀನಿ. ಏಕೆಂದರೆ ಅಲ್ಲಿ ನಾನು ಡ್ಯೂಟಿಗೆ ಹೋದಾಗ ಅದನ್ನೆಲ್ಲ ಚೆಕ್ ಮಾಡೇ ಫಸ್ಟು ಅವರು ಒಳಗೆ ಬಿಡೋದು. ಏಕೆಂದರೆ ಅವರು ಕೂಡ ಒಂದು ಒಳ್ಳೆಯ ಕೆಲಸಕ್ಕೆ ಪ್ರೊಡಕ್ಷನಲ್ಲಿ ಕಂಪ್ನಿ ನಡೆಸ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಯಾವುದೇ ಥರ ಡಿಫಾಲ್ಟ್ ಆಗೋ ಥರ ಮಾಡಬಾರ್ದು. ಸೊ ಹಾಗಾಗಿ ನಾನು ಸ್ವಲ್ಪ ಮನೇಲಿ ಪೂಜೆ ಮಾಡೋದು ಹಾಗೆ ಕೈ ಮುಕ್ಕೊಳ್ತೀನಿ ಅಷ್ಟೇ, ದೇವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ಬಟ್ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಮುಟ್ಟೋದು ಸ್ವಲ್ಪ ಕಮ್ಮಿ ಆಗ್ತಾಯಿದೆ. ಹಾಗಾಗಿ ಇವತ್ತು ಟೈಮ್ ಇತ್ತಲ್ವ, ಕ್ಲೀನಾಗಿ ಪೂಜೆ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡೋಣ ಅಂಥೇಳಿ ನಿಧಾನಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಪೂಜೆ ಮಾಡಿದ್ದಾದಮೇಲೆ ನಾನು ಕೂಡ ತಿಂಡಿ ತಿಂದ್ಕೊಂಡು ಆನಂತರ ಅಡುಗೆನ ಶುರು ಮಾಡ್ಕೋಬೇಕು. ಸೊ ನನಗೂ ಕೂಡ ದೋಸೆ ಎಲ್ಲ ಹಾಕಿ ಇಟ್ಟು ಬಂದಿದ್ದೆ. ಸೊ ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ದೋಸೆ ತಿನ್ನೋಣ ಅಂತ ಹೇಳಿ ಬಂದು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ನನಗೇನೆಂದರೆ ನಿಧಾನಕ್ಕೆ ಪೂಜೆ ಮಾಡಬೇಕು, ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಮಾಡೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಿಧಾನಕ್ಕೆ ಸಮಯ ತೊಗೊಂಡು ತುಂಬ ಟೈಮ್ ತೊಗೊಂಡು ನನಗೆ ಪೂಜೆ ಮಾಡಿದ್ರೆ ಅದು ಒಂದು ಸಮಾಧಾನ ಇರುತ್ತೆ. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಹೇಗೋ ಒಂದು ಪೂಜೆ ಮಾಡಿಬಿಡೋಣ ಅನ್ನೋದೆಲ್ಲ ಆಗಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು ಪೂಜೆನ ಮಾಡಿದೆ. ಸೊ ಅದಾದಮೇಲೆ ನೋಡಿ ಈ ರೀತಿ ಪೂಜೆ ಯಜಮಾನ್ರೇ ಇದನ್ನೆಲ್ಲ ಹೂವೆಲ್ಲ ಹಾಕಿ ರೆಡಿ ಮಾಡಿದ್ದು. ಸೊ ಈಗೆಲ್ಲ ಪೂಜೆ ಮಾಡಿ ಅವರು ಕೂಡ ಡ್ಯೂಟಿಗೆ ಹೊರಟರು. ದೇವ್ರ ಪಾತ್ರೆ ಎಲ್ಲ ತೊಳ್ಕೊಟ್ಟಿದ್ನಲ್ವ, ಸೊ ಹಾಗೆ ಕಳಸನೂ ಕೂಡ ರೆಡಿ ಮಾಡಿಕೊಟ್ಟೆ. ಸೊ ಎಲ್ಲದೂ ರೆಡಿ ಮಾಡಿಬಿಟ್ಟು ಅವರು ಡ್ಯೂಟಿಗೆ ಹೊರಟರು. ಸೊ ಇವಾಗ ಅವರೇ ಅವರು ತಿಂದಿದ್ದ ತಟ್ಟೆನಲ್ಲೇ ನಾನು ಕೂಡ ದೋಸೆ ಹಾಕ್ಕೊಂಡು ತಿಂಡಿನ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟಿ ವಿ ನೋಡಿಕೊಂಡು ಟಿ ವಿ ಆನ್ ಮಾಡಿದೆ. ಸೊ ಆನ್ ಮಾಡಿಕೊಂಡು ಟಿ ವಿ ನೋಡಿಕೊಂಡು ತಿಂಡಿ ತಿಂತಾಯಿದ್ದೀನಿ. ತುಂಬ ದಿನವೇ ಆಗಿತ್ತು ನಾನು ಈ ಥರ ತಿಂಡಿ ಮಾಡಿ. ಸೊ ಸ್ಯಾಟರ್ಡೆ ಸಂಡೇ ಇದ್ದರೂ ಕೂಡ ಮನೇಲಿ ಒಬ್ಬಳೇ ಕೂತು ಟಿ ವಿ ನೋಡಿಕೊಂಡು ತಿಂಡಿ ತಿನ್ನೋದು, ಮತ್ತು ನನಗೆ ಆದಂಥ ನನ್ನ ನನಗೆ ಆದಂಥ ಸ್ವಲ್ಪ ಸಮಯನ ನಾನು ಕೊಟ್ಕೊಳ್ಳೋದು ತುಂಬಾ ದಿನ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಇವತ್ತು ತುಂಬ ನಿಧಾನಕ್ಕೆ ತಿಂಡಿಯೆಲ್ಲ ತಿಂದ್ಕೊಂಡು ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಹಾಗೇ ಕೂತು ಮೊಬೈಲ್ ನೋಡಿಕೊಂಡು ಆನಂತರ ನಾನು ಅಡುಗೆನ ಶುರು ಮಾಡಿದೆ. ಇವತ್ತು ಅಡುಗೆಗೆ ಮೊದಲೇ ಹೇಳ್ದಂಗೆ ನಾನು ಇದ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೆ ಇದನ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಿಷ್ಟನ್ನೇ ಹುರ್ಕೋತಾ ಇದ್ದೀನಿ, ಬೇರೆ ಏನೂ ನಾನು ಹುರ್ಕೋತಾ ಇಲ್ಲ. ಇದನ್ನೆಲ್ಲ ಹುರ್ಕೊಂಡು ಒಂದು ಜಾರ್ಗೆ, ಅಂದರೆ ಮಿಕ್ಸಿ ಜಾರ್ಗೆ ಎತ್ತಿ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಈಗ ಅದೇ ಒಂದು ಪಾತ್ರೆಗೆ ನಾನು ಮತ್ತೊಂದಷ್ಟು ಎಣ್ಣೆ ಹಾಕಿ ಒಂದು ಒಂದರಿಂದ ಎರಡು ಸ್ಪೂನಷ್ಟು ಮತ್ತು ಎಣ್ಣೆ ಹಾಕ್ಕೊಂಡು ಈಗ ಒಗ್ಗರಣೆಗೆ ಸಣ್ಣದೊಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಹಿತಕ್ಸಿರೋ ಅಂಥ ಬೇಳೆ, ಸೊ ಇದು ತುಂಬ ಸಣ್ಣ ಬೇಳೆ ಆಗಿತ್ತು, ತುಂಬ ಬಲ್ತೂ ಇರಲಿಲ್ಲ. ಆದರೂ ಮನೇಲಿ ಯಜಮಾನ್ರು ಸಾಂಬಾರು ಹಿತಿಗೆ ಬೇಳೆ ಸಾಂಬಾರು ಮಾಡು ಅಂತ ಹೇಳಿದ್ದಕ್ಕೆ ನಾನು ಆಯಿತು ಅಂಥೇಳಿ ಈ ಸಣ್ಣ ಕಾಳಲ್ಲೇ ಮಾಡಿದೆ. ಸೊ ಬಿಳಿ ಕಾಳೇನಿದೆ ಅಲ್ವಾ, ಸೊ ಅದು ಚೆನ್ನಾಗಿರುತ್ತೆ ಇದ್ಕಿದ ಬೇಳೆ ಸಾಂಬಾರಿಗೆ. ಬಟ್ ಹಸಿರು ಕಾಳು ಅಷ್ಟು ಚೆನ್ನಾಗಿರಲ್ಲ, ಅಂದರೆ ಕೈಗೆ ಸಿಗಲ್ಲ ಅದು, ಆ ಥರ ಆಗಿಬಿಡುತ್ತೆ. ಹಿತಕ್ಸೋಕ್ಕೂ ಕೈಗೆ ಸಿಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಇರಲಿ ಅಂದ್ಬಿಟ್ಟು ಅದೇ ಕಾಳಲ್ಲಿ ಮಾಡಿದೆ. ಸೊ ಅದ್ರ ಜೊತೆಗೆ ಒಂದೇ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಹಾಕ್ಕೊಂಡೆ. ಸೊ ಈಗ ರುಬ್ಬೋದಕ್ಕೆ ನಾನು ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ. ಸೊ ಅದ್ರ ಜೊತೆಗೆ ಒಂದು ಟೊಮೊಟೊ, ಚಕ್ಕೆ, ಲವಂಗ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ಕಾಯಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಸೊ ಇದ್ರ ಜೊತೆಗೆ ನಾನು ಸ್ವಲ್ಪ ಗಸಗಸೆನ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನೂ ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಗಂಧ, ಸೊ ತುಂಬ ನೈಸಾಗಿ ಗಂಧ ಥರ ಇದನ್ನು ರುಬ್ಕೋಬೇಕು. ಸೊ ರುಬ್ಬಿರೋ ಅಂಥ ಮಸಾಲೆನ ಆ ಕಾಳಿಗೆ ಹಾಕಿ ಅದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಸೊ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ವೈಸು ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಇಡ್ಲಿ, ದೋಸೆ, ಪೂರಿ ಎಲ್ಲದಕ್ಕೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ಹಾಗೆ ನಾನು ಇದ್ರ ಜೊತೆ ಮುದ್ದೆ ಮಾಡ್ಕೊಂಡಿದ್ದೆ. ಸೊ ಇದು ಬಂದು ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಹಾಕಿ ಅದನ್ನು ಒಂದು ಕಡೆ ಬೇಯೋಕೆ ಅಂತ ಬಿಟ್ಟೆ. ಹಾಗೆ ಸ್ವಲ್ಪ ಮನೇಲಿ ಸಾಲ್ಟೆಲ್ಲ ಇರಲಿಲ್ಲ, ತರಿಸಿದ್ದೆ. ಸೊ ನೈಟು ಉಪ್ಪಿನ ಜಾಡಿ ಏನಿದೆ ಸೊ ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ, ಅದು ಸ್ವಲ್ಪ ಡ್ರೈ ಆಗಲಿ ಅಂಥೇಳಿ. ಸೊ ಡ್ರೈ ಕೂಡ ಆಗಿತ್ತು. ಈಗ ನಾನು ಅದಕ್ಕೆ ಒಂದಕ್ಕೆ ಸಣ್ಣ ಉಪ್ಪು, ಇನ್ನೊಂದಕ್ಕೆ ಹರಳುಪ್ಪನ್ನ ಹಾಕಿ ಅದನ್ನು ಕೂಡ ಎತ್ತಿಟ್ಕೋತಾ ಇದ್ದೀನಿ. ಸೊ ಮನೇಲಿ ಸಾಲ್ಟ್ ಖಾಲಿ ಆಗಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಮೊದಲಾಗೆ ಒಂದು ಸ್ವಲ್ಪ ಸ್ವಲ್ಪ ಇದೆ ಅನ್ನೋವಾಗಲೇ ತರಿಸಿ ಇಟ್ಕೊಬಿಡ್ತೀನಿ. ಏಕೆಂದರೆ ನಾವು ಮನೇಲಿ ಮನೇಲಿ ಉಪ್ಪು, ಹುಣಸೆಹಣ್ಣು, ಖಾರದ ಪುಡಿ ಇದು ಯಾವುದೂ ಖಾಲಿ ಆಗಬಾರ್ದು ಅಂತ ಹೇಳ್ತಾರೆ. ಸೊ ಅದು ಮನೇಲಿ ಖಾಲಿ ಆದರೆ ಲಕ್ಷ್ಮಿಗೆ ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ನಾನು ತರಿಸಿ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ ಇರಲಿ ಅಂತ. ಸೊ ಹಾಗೆಯೇ ಸ್ವಲ್ಪ ಜಾಡಿಗಳೆಲ್ಲ ಕೊಳೆ ಆಗಿತ್ತು ಅಂತ ಹೇಳಿಬಿಟ್ಟು ಅದನ್ನು ತೊಳೆದು ಇಟ್ಟಿದ್ದೆ ನೈಟು. ಸೊ ಅದನ್ನು ಕೂಡ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿಟ್ಟು ತುಂಬಿಟ್ಟೆ. ಹಾಗೆ ಮಿಷಿನ್ಗೆ ಬಟ್ಟೆನೂ ಕೂಡ ಹಾಕಿದ್ದೆ. ಸೊ ಸ್ವಲ್ಪ ಬಟ್ಟೆಗಳಿತ್ತು, ಅದನ್ನು ಕೂಡ ಹಾಕಿ ಆ ಮಿಷಿನು ಕೂಡ ನನ್ನ ಕೆಲಸಗಳೆಲ್ಲ ಮುಗಿಯೋಷ್ಟರಲ್ಲಿ, ನನ್ನ ಅಡುಗೆ ಎಲ್ಲ ಮುಗಿಯೋಷ್ಟರಲ್ಲಿ ಮಷಿನ್ ಕೂಡ ಆಗಿತ್ತು, ಬಟ್ಟೆ ಎಲ್ಲ ವಾಶ್ ಆಗಿತ್ತು. ಸರಿ ಅಂದ್ಬಿಟ್ಟು ಅದನ್ನು ಕೂಡ ಒಣಗಾಕ್ಬಿಡೋಣ ಅಂಥೇಳಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಮನೇಲಿದ್ದರೆ ಎಷ್ಟು ಕೆಲಸ ಆಗುತ್ತೆ ಅಲ್ವಾ? ಬೆಳಗ್ಗೆಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವು ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಹಾಗೆ ಹೋಗಿರ್ತೀವಿ. ಬಟ್ ಇವತ್ತು ನಾನು ತುಂಬ ಕೆಲಸಗಳನ್ನ ಮಾಡಿಕೊಂಡು ಆನಂತರ ಡ್ಯೂಟಿಗೆ ಹೊರಟೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಈಗ ಸಾಂಬಾರು ಜೊತೆಗೆ ನಾನು ಮುದ್ದೆನ ಮಾಡ್ಕೊಂಡಿದ್ದೀನಿ, ಈತಗೆ ಬೇಳೆ ಸಾರು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
Hi friends, so almost ಇವತ್ತು ವ್ಲಾಗ್ ಬೆಳಗ್ಗೆಯಿಂದ ಮಾಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಹಾಗಾಗಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತೇಳಿ ಇವಾಗ ವಿಡಿಯೋನ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಆಲ್ಮೋಸ್ಟು ವಿಡಿಯೋ ನೋಡಿದ್ದೀರಾ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಇವತ್ತು ಏನಂದರೆ, ಇವತ್ತು ಫಸ್ಟ್ ಡೇ ಶಿಫ್ಟ್ ಮಾಡಿದ್ದಾರೆ ನಮ್ಮ ಕಂಪ್ನಿಯಲ್ಲಿ. ಸೊ ಡ್ಯೂಟಿ ಸೆಕೆಂಡ್ ಶಿಫ್ಟ್ ಆಗಿದೆ ನಂದು. ಸೊ ಹಾಗಾಗಿ ಇವಾಗ ಹನ್ನೆರಡು ನಲ್ವತ್ತಾಗ್ತಾ ಇದೆ. ಸೊ ಇವಾಗ ಕ್ಯಾಬ್ ಬರುತ್ತೆ, ಒಂದು ಹನ್ನೆರಡು ಐವತ್ತೈದಕ್ಕೆ ಬರುತ್ತೆ. ಸೊ ಹಾಗಾಗಿ ಇವಾಗ ಸೆಕೆಂಡ್ ಶಿಫ್ಟಿಗೆ ಹೊರಟಿದ್ದೀನಿ. ಹಾಗಾಗಿ ಬೆಳಗ್ಗೆಯಿಂದ ನಾನು ಫ್ರೀಯಾಗಿ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಸೊ ಈ ವಿಡಿಯೋನ ನೀ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈಗ ತಾನೇ ಇದ್ಕಿದ ಬೇಳೆ ಸಾರು ಮತ್ತು ಮುದ್ದೆ ಊಟ ಮಾಡಿದೆ. ಸೊ ಹಾಗಾಗಿ ಇವಾಗ ಹೊರಟಿದ್ದೀನಿ, ಬ್ಯಾಗು ಎಲ್ಲ ರೆಡಿ ಇದೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ, ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.